ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಲ್ಲ ಸರ್.
ಸರ್, ಇದು ಆಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ದಲ್ಲ, ಮಹೇಂದ್ರ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
14 ರೀ.
14. ಓನರ್?
ಓನರ್ ನಾವು ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಲ್ಯಾಪ್ಸ್ ಅದಾವ ರೀ.
ಅದನ್ನ ಮಾಡಿಸ್ಕೊಡ್ತೀರಾ?
ಅವ್ರ ಕಡೆ ಮಾಡ್ಸಿನ ಅದ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು 60,000 ಇದು ಇದಾಗೈತ್ರಿ. ಬಂದ ಇದು ಮೀಟ್ರ್ ಆಫ್ ಆಗೈತ್ರಿ.
Tyre condition?
ಒಂದು 50% ಅದಾವ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಚಲೋ ಐತ್ರಿ ಇಂಜಿನ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಅದು ಒಂದು 25, 24 ಕೊಡ್ತೈತ್ರಿ.
25, 24.
ಹ್ಞೂ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಸಂಗನಾಳಾಗ ಐತ್ರಿ.
ಎಲ್ಲಿ?
ಇಲ್ಲ, ಕೊಪ್ಪಳ ಬರ್ತಾರೆ, ತಾಲೂಕು ಕುಷ್ಟಗಿ, ಸಂಗನಾಳ ರೀ.
ಕುಷ್ಟಗಿಯಿಂದ?
ಕುಷ್ಟಗಿಯಿಂದ ಒಂದು 30 ಕಿಲೋಮೀಟರ್, ತಾವರ್ಗೆರೆ, ತಾವರ್ಗೆರೆಲಿಂದ 12 ಕಿಲೋಮೀಟರ್ ಆಗತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1 ಲಕ್ಷ ಹೇಳಿರಿ.
1 ಲಕ್ಷನಾ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
14 ರೀ.
14. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತದ ರೀ.
ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ.
Thank you.
Thank.